ಹಾಯ್ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. Welcome back to Veena Pinku Kannada channel. ನಾನು ಇವತ್ತು ಮಲ್ಲ ಮೂವಿಯಿಂದ ಯಮ್ಮ ಯಮ್ಮ ಮಾಡಿದೆ ಮಾಡಿದೆ ಈ ಸಾಂಗ್ನ ಹಾಡ್ತಾಯಿದ್ದೀನಿ. ಸೊ ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, I hope ಈ ಸಾಂಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ, ಯಾಕೆಂದರೆ ರವಿಚಂದ್ರನ್ ಸರ್ ಅವ್ರದ್ದಲ್ವ. ಸೊ ಹಾಗಾಗಿ ಯಮ್ಮ ಯಮ್ಮ ನೋಡಿದೆ ನೋಡಿದೆ, ಯಮ್ಮ ಯಮ್ಮ ನೋಡಿದೆ ನೋಡಿದೆ, ನೋಡಬಾರ್ದನ್ನ ನಾನು ನೋಡಿದೆ. ಯಮ್ಮ ಯಮ್ಮ ಮಾಡಿದೆ ಮಾಡಿದೆ, ಯಮ್ಮ ಯಮ್ಮ ಮಾಡಿದೆ ಮಾಡ್ಬ ಮಾಡಬಾರ್ದನ್ನ ನಾ ಮಾಡಿದೆ. ಬೆತ್ತಲೆಯ ಕತ್ತಲಲ್ಲಿ ಬೆಳಕಾಗಿ ನಾನು ನೋಡಿದೆ, ಬೆಳಕನ್ನು ಅಪ್ಪಿಕೊಂಡು ಅಪ್ಪಿಕೊಂಡು ತಪ್ಪು ಮಾಡಿದೆ. ಯಮ್ಮ ಯಮ್ಮ ನೋಡಿದೆ ನೋಡಿದೆ, ಯಮ್ಮ ಯಮ್ಮ ನೋಡಿದೆ ನೋಡಿದೆ, ನೋಡಬಾರ್ದನ್ನ ನಾನು ನೋಡಿದೆ. ನನ್ನೊಳಗೆ ಮನಸ್ಸೊಳಗೆ ಬಂದೆ ನೀ ಹೇಗೆ, ಉಸಿರಲ್ಲಿ ಉಸಿರಾಗಿ ಬಂದೆ ನಾ ಒಳಗೆ. ಹೊರಗೂ ನೀ ಒಳಗೂ ನೀ ಹೇಗೆ ನೀ ಹೇಳು, ಮುತ್ತಿಗೆ ನಾನಮ್ಮ ಮತ್ತಿಗೆ ಅವಳಮ್ಮ. ಸರಸ ಸರಸ ಹರಸ ಹರಸ, ಪ್ರೇಮಕ್ಕೆ ಸರಸಾನೇ ಸರಸ. ಯಮ್ಮ ಯಮ್ಮೋ ಯಮ್ಮ ಯಮ್ಮೋ ನೋಡಿದೆ ನೋಡಿದೆ, ನೋಡಬಾರ್ದನ್ನ ನಾನು ನೋಡಿದೆ. ಮುತ್ತಿಗೂ ಮತ್ತಿಗೂ ನಂಟೇನು ಹೇಳು, ಹದರಗಳ ಗುಟ್ಟನ್ನು ಕಣ್ಣಿಗೆ ಹೇಳು. ನಾಚಿತು ಆ ಕಣ್ಣು ರೆಪ್ಪೆ ಮುಚ್ಚಿತು, ಕಣ್ಣಿಗೆ ಕಾಣದು ಹದರಗಳ ಗುಟ್ಟು. ಸರಸ ಸರಸ ಹರಸ ಹರಸ, ಪ್ರೇಮ ಸರಸಕ್ಕೆ ನೀನೇ ಅರಸ. ಯಮ್ಮೋ ಯಮ್ಮೋ ಯಮ್ಮ ಯಮ್ಮೋ ನೋಡ್ದೆ ನೋಡ್ದೆ, ನೋಡ್ಬಾರ್ದನ್ನ ನಾನು ನೋಡಿದೆ. Thank you so much, thank you for watching. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್. ಅಷ್ಟು ನೀಟಾಗಿ ಹಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಓಕೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಲಿಂಕ್ನ. ಹೊಸಬ್ರು ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಸಾಂಗ್ನ ಪೂರ್ತಿ ಕೇಳಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.